Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇಂದು ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ ಭಾನುವಾರದ ದಿನ ಬಂದಿದೆ. ಈ ದಿನ ಸಾಸಿವೆ ಮತ್ತು ಅರಿಶಿಣದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ. ಖಂಡಿತವಾಗಿಯೂ ಒಂದು ಪರಿಹಾರ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ನೆಮ್ಮದಿಯನ್ನು ತಂದುಕೊಡುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷವನ್ನು ತಂದುಕೊಡುತ್ತೆ. ಸ್ನೇಹಿತರೆ, ಅನಾರೋಗ್ಯ ಸಮಸ್ಯೆಗಳ ಆಗ್ತಿದೆ, ಕಷ್ಟಗಳು ತಪ್ತಾನೇ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ, ಯಾವುದಾದರೂ ಕೂಡ ಏಳಿಗೆ ಇಲ್ಲ, ಎಷ್ಟೇ ದುಡಿದರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಸಾಲ ಮಾಡೋದಂತೂ ತಪ್ತಾನೇ ಇಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಅಂತ ಗೊಂದಲದಲ್ಲಿ ಇದ್ದೀರಾ ಅಂದರೆ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಈ ಚಿಕ್ಕ ಪರಿಹಾರಗಳು ಕೂಡ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿ ಬಿಡುತ್ತೆ, ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ನೆಮ್ಮದಿಯನ್ನು ತಂದುಕೊಡುತ್ತೆ. ಮತ್ತು ಇನ್ನು ನೀವು ಹಸುವಿಗೆ ಅಕ್ಕಿ ಮತ್ತು ಬೆಲ್ಲವನ್ನು, ನೀವು ನೆನೆಸಿದ ಅಕ್ಕಿ ಮತ್ತು ಬೆಲ್ಲವನ್ನು ತಿನ್ನಿಸಿ, ಮತ್ತು ನೆನೆಸಿದ ಕಡಲೆಕಾಳು ಅದನ್ನು ತಿನ್ನಿಸಿ, ಖಂಡಿತ ನಿಮ್ಮ ಕಷ್ಟಗಳು ಯಾವುದೇ ಕಷ್ಟಗಳಿದ್ರೂ ಖಂಡಿತ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾವು ಇವತ್ತು ನಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ, ನೆಮ್ಮದಿಯನ್ನು ತಂದು ಕೊಡುತ್ತೆ. ಓಕೆ, ಮಾಡಿಕೊಂಡು ಇದನ್ನು ಮಾಡಿಕೊಂಡು ನಿಮಗೆ ಕೆಲವೇ ನಿಮಿಷಗಳಲ್ಲಿ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವೊಮ್ಮೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಗಂಡನ ಕಿರಿಕಿರಿ ಇರುತ್ತೆ, ಗಂಡನಿಂದ ಕಿರುಕುಳ, ಅತ್ತೆಯಿಂದ ಕಿರುಕುಳ ಇರುತ್ತೆ, ಮನೆಯಲ್ಲಿ ಸಾಲ ಬಾಧೆಗಳು ಇರುತ್ತೆ, ಆಹಾರಕ್ಕೂ ಕೂಡ ಸಮಸ್ಯೆಗಳಾಗ್ತಾ ಇರುತ್ತೆ, ಎಷ್ಟು ದುಡಿದ್ರೂ ಕೂಡ ಅನಾವಶ್ಯಕವಾಗಿ ಹಣ ಖರ್ಚಾಗ್ತಾ ಇರುತ್ತೆ, ಮಾನಸಿಕ ಖಿನ್ನತೆಗಳು ಇರುತ್ತೆ, ಏನೋ ಒಂದು ಕಾಯಿಲೆ ಕಷ್ಟ. ಇವತ್ತು ಚೆನ್ನಾಗಿದ್ದವರು ನಾಳೆ ಚೆನ್ನಾಗಿರಲ್ಲ, ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ರಿ ಅಂದರೆ ಸಾಕು, ಏನಾದರೂ ಒಂದು ಸಮಸ್ಯೆಗಳು ಬರುತ್ತೆ, ಕೈಕಾಲು ಸೋಲು ಬರುವಂಥದ್ದು, ನೋವು ಬರುವಂಥದ್ದು, ಹಾಗೆ ಏನೋ ಒಂದು ಪೆಟ್ಟುಗಳು ಬೀಳುವಂಥದ್ದು, ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು. ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೇ ಏನೋ ಒಂದು ರೀತಿ ನಿಮಗೆ ಮೈಯಲ್ಲಿ ಒಂಥರ ಖುಷಿ ಇರೋದಿಲ್ಲ, ಒಂಥರ ಮೈಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಶುರುವಾಗ್ತಾ ಇರುತ್ತೆ. ಹೀಗೆಲ್ಲ ಕೂಡ ಆಗ್ತಾ ಇರುತ್ತೆ ಸ್ನೇಹಿತರೆ. ನಿತ್ಯ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಪ್ರತಿ ಮನುಷ್ಯನಿಗೂ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ, ಕೆಲವರಿಗೆ ಹಣ ಇದ್ದರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಕೆಲವರಿಗೆ ಎಲ್ಲದೂ ಕೂಡ ಆರೋಗ್ಯ ಹಣ ಎಲ್ಲ ಇತ್ತು ಅಂದ್ರೂ ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ. ಈ ರೀತಿ ಎಲ್ಲ ಇರುತ್ತೆ. ಇಂತಹ ಸಮಸ್ಯೆಗಳನ್ನೆಲ್ಲ ನಾವು ದೂರ ಮಾಡಿಕೊಳ್ಳಬೇಕು ಅಂದರೆ ಈ ಚಿಕ್ಕ ಚಿಕ್ಕ ಪರಿಹಾರಗಳು ನಮಗೆ ಅದ್ಭುತವಾಗಿ ಕಾರ್ಯವನ್ನು ಮಾಡಿಕೊಡುತ್ತೆ. ಅದರಲ್ಲೂ ಸಾಸಿವೆ ಅನ್ನೋದು ಕಪ್ಪು ಬಣ್ಣದಲ್ಲಿ ಇರುತ್ತೆ. ಸಾಸಿವೆ ಅತ್ಯಂತ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಸಾಸಿವೆಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ದೃಷ್ಟಿಯಿಂದನೂ ಕೂಡ ನಮಗೆ ಸಾಸಿವೆ ಬಹಳ ಬಹಳ ಒಳ್ಳೆಯದು. ನಾವು ಆಹಾರ ದಿನನಿತ್ಯ ಸೇವನೆ ಮಾಡುವಂಥ ಆಹಾರದಲ್ಲಿ ಸಾಸಿವೆಯನ್ನು ಸೇರಿಸಿ ಒಂದು ಒಗ್ಗರಣೆಯನ್ನು ಹಾಕ್ಕೊಂಡು ನಾವು ಊಟವನ್ನು ಮಾಡ್ತೀವಿ. ಈ ಸಾಸಿವೆಯನ್ನು ಸೇರಿಸುವುದರಿಂದ ದೇಹದಲ್ಲಿ ವಾತ, ಪಿತ್ತಗಳ ಆಗೋದಿಲ್ಲ, ಮತ್ತು ಶೀತ ಬಾಧೆಗಳು ಕೂಡ ಆಗೋದಿಲ್ಲ. ಅನಾರೋಗ್ಯ ಸಮಸ್ಯೆಗಳನ್ನು ತಡೆ ಹಿಡಿದು ದೇಹವನ್ನು ಒಂದು ಸುಸ್ಥಿತಿಗೆ ತರುವಂಥ ಶಕ್ತಿ ಈ ಸಾಸಿವೆಗಿದೆ. ಅದೇ ರೀತಿಯಲ್ಲಿ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ದೇಹದಲ್ಲಿ ಆಗಿರುವ ಸಮಸ್ಯೆಗಳ ಜೊತೆಗೆ ನಮ್ಮ ಮಾನಸಿಕ ಸಮಸ್ಯೆಗಳು, ಯಾರೇ ಏನೇ ತೊಂದರೆ ಮಾಡಿದರೂ ಕೂಡ, ನಮಗೆ ದೃಷ್ಟಿ ಪುಷ್ಟಿ ದೋಷಗಳಾಗಿದ್ದರೂ ಕೂಡ, ಮಾಟ ಮಂತ್ರಗಳಾಗಿದ್ದರೂ ಕೂಡ, ಏನೇ ಒಂದು ಸಮಸ್ಯೆಗಳಿದ್ರೂ ಸಾಸಿವೆಯಿಂದ ನಾವು ಪರಿಹಾರ ಮಾಡಿಕೊಳ್ಳುವಂಥ ಒಂದಷ್ಟು ಪರಿಹಾರಗಳನ್ನು ನಮಗೆ ಬಂದಿರುವಂತಹ ಸಮಸ್ಯೆಗಳು ದೂರ ಮಾಡುತ್ತೆ. ಸ್ನೇಹಿತರೆ, ತಪ್ಪದೆ ನಾನಿವತ್ತು ತಿಳಿಸಿಕೊಡುವಂಥ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಹಾಗೆ ಇನ್ನು ಅರಿಶಿಣ ಅನ್ನೋದು ಮಂಗಳಕರವಾದಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಈ ಅರಿಶಿಣದ ಪುಡಿಯಿಂದ ನಾವು ಪೂಜೆ ಪುರಸ್ಕಾರಗಳನ್ನು ಮಾಡ್ತೀವಿ. ದೇವಾನುದೇವತೆಗಳಿಗೆ ಅರಿಶಿಣ ಅತ್ಯಂತ ಪ್ರೀತಿಕರ. ಅರಿಶಿಣವನ್ನು ಆಹಾರದಲ್ಲೂ ಕೂಡ ಬಳಸ್ತೀವಿ. ಇಂಥ ಸರ್ವಶ್ರೇಷ್ಠವಾದಂಥ ಅರಿಶಿಣವನ್ನು ಈ ಒಂದು ಪರಿಹಾರದಲ್ಲಿ ನಾವು ಬಳಸ್ತೀವಿ. ಖಂಡಿತ ಇವೆರಡೂ ಪದಾರ್ಥಗಳನ್ನು ನಾವು ಉಪಯೋಗಿಸಿಕೊಂಡು ಈ ಒಂದು ಪರಿಹಾರ ಮಾಡಿಕೊಳ್ಳೋದ್ರಿಂದ 100ಕ್ಕೆ 100ರಷ್ಟು ನಾವು ಫಲಿತಾಂಶವನ್ನು ಪಡೆದುಕೊಳ್ತೀವಿ. ಇದುವರೆಗೂ ನೀವು ಪಟ್ಟಂಥ ಯಾವುದೇ ಒಂದು ಸಮಸ್ಯೆ ಆಗಿರಬಹುದು, ಅನಾರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಒಂದು ವ್ಯಾಪಾರ ಸ್ಥಳದಲ್ಲಿ ಆಗ್ತಿರುವ ಸಮಸ್ಯೆಗಳು ಆಗಿರಬಹುದು, ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ನಷ್ಟಗಳಾಗ್ತಾ ಇದೆ, ಸಾಲಗಳಾಗ್ತಾ ಇದೆ ಅಂದರೆ ಕೂಡ ಅದು ಕೂಡ ನಿಮಗೆ ಪರಿಹಾರ ಆಗುತ್ತೆ. ಸ್ನೇಹಿತರೆ, ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ನೋಡಿ, ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಇದಕ್ಕೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಬೇಕು. ಈ ಪರಿಹಾರಕ್ಕೆ ಗಾಜಿನ ಲೋಟವನ್ನು ಬಳಸಬೇಕು. ಹಾಗೆಯೇ ಸಾಸಿವೆಯನ್ನು ತೆಗೆದುಕೊಳ್ಳಬೇಕು. ಕಪ್ಪು ಸಾಸಿವೆ, ಬಿಳಿ ಸಾಸಿವೆ ಬೇಡ, ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ಹಾಗೆ ಅರಿಶಿಣ 3 ಪದಾರ್ಥ ಬೇಕಾಗುತ್ತೆ. ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಇನ್ನೇನು ಮಲಗ್ತಾ ಇದ್ದೀರಾ ಅನ್ನುವಷ್ಟರ ಸಂದರ್ಭದಲ್ಲಿ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಬೇಕಾಗುತ್ತೆ. ಈ ಪರಿಹಾರ ಮಾಡಿಕೊಳ್ಳುವಾಗ ಎಲ್ಲರೂ ಮನೆಯಲ್ಲಿ ಮಲಗಿದರೆ ಒಳ್ಳೆಯದು. ಅನಂತರವಾಗಿ ನೀವು ಮಾಡಿಕೊಳ್ಳಿ. ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಸಾಸಿವೆಯನ್ನು ಒಂದು ಸ್ಪೂನ್ ಅಷ್ಟು ಹಾಕಿ, ಅದರ ಜೊತೆಗೆ ಒಂದು ಸ್ಪೂನ್ ಅರಿಶಿಣವನ್ನು ಹಾಕಿ, ಅದಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ, ಪರಿಪೂರ್ಣವಾಗಿ ಸಂಪೂರ್ಣವಾಗಿ ನೀರನ್ನು ತುಂಬಿಸಬೇಡಿ, ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಳಿ. ಈ ನೀರನ್ನು ಹಾಕ್ಕೊಂಡು ಬಿಟ್ಟು ಇದನ್ನು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇದನ್ನು ನೀವು ತೆಗೆದುಕೊಂಡು ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಇಟ್ಕೊಳ್ಬಹುದು. ನೀವು ಮಲಗುವ ಕೋಣೆ ಏನಿರುತ್ತೆ ನೋಡಿ, ಹಾಸಿಗೆ ಕೆಳಗಡೆ ಅಂದರೆ ಮಂಚದ ಕೆಳಗಡೆ ಕೂಡ ಇಟ್ಕೊಳ್ಬಹುದು. ಅಥವಾ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಯಾರಿಗೂ ಕಾಲು ಕೈಗೆ ಸಿಗದೇ ಇರೋ ಥರ ನೋಡಿಕೊಂಡ ಜಾಗದಲ್ಲಿ ಇದನ್ನು ನೀವು ಇಟ್ಕೊಳ್ಬಹುದು. ಇದನ್ನು ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹದ್ದೇ ದುಷ್ಟಶಕ್ತಿಗಳಿದ್ರೂ ಕೂಡ ಈ ಸಾಸಿವೆ ಮತ್ತು ಅರಿಶಿಣ ಅದೆಲ್ಲವನ್ನು ಕೂಡ ಎಳೆದುಕೊಳ್ಳುತ್ತೆ. ಎಲ್ಲವನ್ನು ಎಳೆದುಕೊಂಡು ನಿಮ್ಮ ಮನೆಗೆ ಇರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ಎಳೆದುಕೊಂಡು ಬಿಡುತ್ತೆ, ಧನಾತ್ಮಕ ಶಕ್ತಿಯನ್ನು ತರುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಸಾಸಿವೆ ಮತ್ತು ಕಲ್ಲುಪ್ಪು, ಸಾಸಿವೆ ಮತ್ತು ಅರಿಶಿಣ ನೀರನ್ನು ನೀವು ಮನೆಯ ಮೂಲೆ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ಎಲ್ಲಾದರೂ ಒಂದು ಮೂಲೆಯಲ್ಲೂ ಕೂಡ ಇಡಬಹುದು. ಅಂದರೆ ರೂಮ್ ರೂಮ್ ಜಾಗದಲ್ಲಿ ಎಲ್ಲ ಕಡೆ ತೆಗೆದುಕೊಂಡು ಹೋಗಿ ಅದನ್ನು ಮನೆಯ ಸುತ್ತ ಸುತ್ತಾಡಿಸಿ ಒಂದು ಮನೆಯ ಬಾಗಿಲ ಹತ್ರ ಕೂಡ ಒಂದು ಮೂಲೆಯಲ್ಲಿ ಇಟ್ಟಿರಬಹುದು, ಅಥವಾ ನೀವು ಮಲಗುವ ಕೋಣೆಯಲ್ಲೋ ಒಂದು ಮೂಲೆಯಲ್ಲಿ ಒಂದು ಇಡಬಹುದು. ಅಮಾವಾಸ್ಯೆ ದಿನ ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ನೋಡಿ, ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡುವಂತಹ ಶಕ್ತಿ ಈ ಒಂದು ಸಾಸಿವೆ ಮತ್ತು ಅರಿಶಿಣಕ್ಕೆ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ತುಂಬ ಮತ್ತು ತುಂಬಿಸಿ ಬಿಟ್ಟು ಅದನ್ನು ನೀರು ಇಡೋದಕ್ಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಕೆಟ್ಟ ಶಕ್ತಿಗಳನ್ನು ಇದು ಎಳೆದುಕೊಳ್ಳುತ್ತೆ. ಅದನ್ನು ನೀವು ಬೆಳಗ್ಗೆ ತೆಗೆದುಕೊಂಡು ಹೋಗಿ ಚೆಲ್ಲುವಂಥ ಸಂದರ್ಭದಲ್ಲಿ ಮತ್ತೆ ಅದು ಮನೆಯೊಳಗಡೆ ಚೆಲ್ತು ಅಂದರೆ ಆ ಒಂದು ಕೆಟ್ಟ ಶಕ್ತಿಗಳೆಲ್ಲ ಮತ್ತೆ ಮನೆಯಲ್ಲೇ ಉಳಿದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ತೆಗೆದುಕೊಂಡರೆ ಸಾಕಾಗುತ್ತೆ. ತೆಗೆದುಕೊಂಡು ಬೆಳಗ್ಗೆ ನೀವು ಶೀಘ್ರವಾಗಿ ಎದ್ದು ಏನು ಲೋಟದಲ್ಲಿ ಈ ಒಂದು ಸಾಸಿವೆ ಅರಿಶಿಣದ ನೀರನ್ನು ಇಟ್ಟಿರ್ತೀರ, ಈ ಸಾಸಿವೆ ಅರಿಶಿಣದ ನೀರನ್ನು ತೆಗೆದುಕೊಂಡು ಯಾವುದಾದರೂ ಡ್ರೈನೇಜಲ್ಲಿ ಹಾಕಿಬಿಡಿ. ಯಾರು ತುಳಿದಿರುವಂತಹ ಜಾಗದಲ್ಲಿ ಡ್ರೈನೇಜ್ ಚರಂಡಿ ಏನಿರುತ್ತೆ ಅಲ್ಲಿ ಹಾಕಿಬಿಟ್ಟು ಆ ಗ್ಲಾಸನ್ನು ಚೆನ್ನಾಗಿ ತೊಳೆದು ಕೈಕಾಲನ್ನು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಅಮಾವಾಸ್ಯೆ ಅದ್ಭುತವಾದಂತಹ ದಿನ. ಈ ಪ್ರಕಾರದಲ್ಲಿ ಮಾಡಿಕೊಳ್ಳೋದ್ರಿಂದ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳೆಲ್ಲ ಹೋಗಿ ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತೆ. ಇದುವರೆಗೂ ಏನೆಲ್ಲ ಕಷ್ಟಗಳನ್ನು ನೀವು ಪಟ್ಟಿದ್ದೀರಾ ಆ ಎಲ್ಲ ಕಷ್ಟಗಳಿಂದ ವಿಮುಕ್ತಿಯನ್ನು ಹೊಂದುತ್ತೀರಾ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣದ ವೃದ್ಧಿಯಾಗುತ್ತೆ, ಆರೋಗ್ಯದ ವೃದ್ಧಿಯಾಗುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ, ಉದ್ಯೋಗದಲ್ಲಿ ಪರಿಸ್ಥಿತಿಗೆ ಬರ್ತೀರಾ, ಒಳ್ಳೆ ಪರಿಸ್ಥಿತಿಗೆ ಬರ್ತೀರಾ. ಶೈಕ್ಷಣಿಕವಾಗಿ ಏನಾದರೂ ಮಕ್ಕಳು ಕುಂಠಿತವಾಗಿತ್ತು ಅಂದ್ರೂ ಅದು ಕೂಡ ಸರಿ ಹೋಗುತ್ತೆ. ವಿವಾಹದಲ್ಲಿ ಆಗ್ತಿದ್ದ ವಿಳಂಬಗಳು, ಸಂತಾನ ಪ್ರಾಪ್ತಿ ಎಲ್ಲವೂ ಕೂಡ ಒಂದು ಸಮಸ್ಯೆಗಳಿಗೆ ಕಾರಣ ನೆಗೆಟಿವಿಟಿ ಆಗಿರುತ್ತೆ, ಮನೆಗೆ ಬಂದಿರುವ ದುಷ್ಟಶಕ್ತಿಗಳಾಗಿರುತ್ತೆ. ಈ ಪ್ರಕಾರದಲ್ಲಿ ಪರಿಹಾರಗಳನ್ನು ನಾವು ಈ ಅಮಾವಾಸ್ಯೆ ದಿನ ಮಾಡಿಕೊಳ್ಳೋದ್ರಿಂದ ಅದ್ಭುತವಾಗಿ ನಿಮಗೆ ಕೆಲಸವನ್ನು ಮಾಡುತ್ತೆ. ಅಮಾವಾಸ್ಯೆ ಮತ್ತೆ ಇದನ್ನು ಮುಂದೆ ಬರುವಂಥ ಅಮಾವಾಸ್ಯೆಯಲ್ಲಿ ಹುಣ್ಣಿಮೆಯಲ್ಲಿ ಕೂಡ ನೀವು ಇದನ್ನು ಮಾಡಿಕೊಳ್ಳಬಹುದು. ನೀವು ಇದರಿಂದ ಏನು ಹೆಚ್ಚೇನು ಖರ್ಚಾಗುವಂಥದ್ದು ಏನಿಲ್ಲ. ನಾವು ಆರಾಮಾಗಿ ಎಲ್ಲರೂ ಕೂಡ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರ. ಈ ಪರಿಹಾರವನ್ನು ನೀವು ಮಾಡಿಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ದಿಕ್ಕು ಬದಲಾಗುತ್ತೆ ಸ್ನೇಹಿತರೆ. ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. Okay, bye friends.